ಮನೆ ಮುಂದೆ ಬಂದು ಕೈ ಮುಗಿದು ನೀವು ಬೈದ್ರೆ ಬೈಸ್ಕೊಂಡು, ನೀವು ಹೊಗಳಿದ್ರೆ ಹೊಗಳಿಸ್ಕೊಂಡು ಕಷ್ಟ ಕೇಳೋ ಎಂ ಎಲ್ ಎನೆಲ್ಲಾದ್ರೂ ನೋಡಿದ್ದೀರಾ ಅಕ್ಕ? ನನ್ನ ಸ್ಪೀಡು ಕೆಲವ್ರಿಗೆ ಇಷ್ಟ ಆಗಲ್ಲ. ಈ ಸ್ಪೀಡ್ ಅಕ್ಕ ನನ್ನನ್ನು ಮೂವತ್ತಾರು ವರ್ಷಕ್ಕೆ ಎಂ ಎಲ್ ಎ ಮಾಡಿದ್ದು. ಈ ಸ್ಪೀಡ್ನೆಲ್ಲ ನಾನು ಕಂಟ್ರೋಲ್ ಮಾಡ್ಕೊಳಕ್ ಆಗೋದು ಇಲ್ಲ. ಹತ್ತು ಕೋಟಿ ರೂಪಾಯಿ ರೋಡ್ ತೋರಿಸ್ತೀರಾ, ನಾನು ಹಾಕ್ಲಿಲ್ಲ ಅಂದ್ರೆ ಕೇಳಿ. ಹಳುಬ್ರು ಏನ್ ಮಾಡೋರು, ಯಾವ್ದಾದ್ರು ಒಂದು ಹಳ್ಳಿಗೆ, ನಿಮಗ್ ಗೊತ್ತಿರ್ಬೇಕು ನಾನು ಭಾನುವಾರನೇ ಯಾಕೆ ಹಾಕೊಂಡೆ ಅಂದ್ರೆ ನಿಮ್ಗೆ ಲೀವ್ ಇರುತ್ತೆ, ನಿಮ್ಮ ಟೈಮ್ ಟೇಬಲ್ ನೋಡ್ಕೊಂಡು ನಾನು ಪ್ರೋಗ್ರಾಮ್ ಮಾಡ್ಬೇಕೇ ವಿನಃ ನಾನು ವೀಕ್ ಡೇಸ್ ಅಲ್ಲಿ ಮಧ್ಯಾಹ್ನ ಬಂದ್ರೆ ನೀವೆಲ್ಲಿ ಕಷ್ಟ ಹೇಳ್ಕೊಂತೀರಾ ಬಂದ್ ನನಗೆ. ನಾನು ಹಳ್ಳಿಗಳಲ್ಲಿ ಮೊದ್ಲು ಎಂ ಎಲ್ ಎಗಳು ಏನ್ ಮಾಡ್ತಿದ್ರಕ್ಕ, ಹನ್ನೊಂದುವರೆಗೆ ಹಳ್ಳಿಗೆ ಹೋಗ್ತಾರೆ ಪಂಚಾಯತಿಗೆ, ಸ್ವಾಗತ ವಂದನಾರ್ಪಣೆ ಆಗೋಷ್ಟೊಂದು ಒಂದೂವರೆ. ಯಾರಾದ್ರೂ ಹೋಗ್ಬಿಟ್ಟು ಹಿಂಗ್ ಅರ್ಜಿ ಕೊಟ್ರೆ ಹಿಂಗ್ ಇಸ್ಕೊಂಡು ಪಿ ಎ ಕೈ ಕೊಡೋದ್ ಬಿಟ್ರೆ ಇನ್ನೇನ್ ಮಾಡ್ತಿದ್ರು? ಎಂ ಎಲ್ ಎ ಎಲ್ಲಿ ಮಾತಾಡಕ್ಕಾಗೋದು? ನಾನ್ ಯೋಚನೆ ಮಾಡಿದೆ, ಹಳ್ಳಿಗಳಲ್ಲಿ ಕೂಲಿಗೆ ಹೋಗ್ತಾರೆ, ಆ ಕಾರಣಕ್ಕೆ ಮೂವತ್ನಾಲ್ಕು ಡಿಪಾರ್ಟ್ಮೆಂಟ್ ಆಫೀಸರ್ಸ್ ನ ಕರ್ಕೊಂಡೋಗಿ ಇವ್ರು ಸ್ಟೇಜ್ ಹಾಕಿ ವೇದಿಕೆ ವಂದನಾರ್ಪಣೆ ಭಾಷಣ ಅಂತ ಟೈಮ್ ವೇಸ್ಟ್ ಮಾಡ್ತಾರೆ ಅಂತ ಚಾಪೆ ಮೇಲೆ ಭಾರತದ ರಾಜಕಾರಣದಲ್ಲಿ ಎಲ್ಲ ಕೆ ಎಸ್ ಆಫೀಸರ್ಸ್ ನ ಚಾಪೆ ಮೇಲೆ ಕೂರಿಸಿ ಬಡವ್ರ ಕಷ್ಟ ಕೇಳಿಸಿ ನೂರ ತೊಂಬತ್ತು ಹಳ್ಳಿಗಳಲ್ಲಿ ಜನರ ಕಷ್ಟ ಪರಿಹರಿಸಿದೀನಕ್ಕ. ನೂರ ತೊಂಬತ್ತು ಹಳ್ಳಿ, ನಾನು ನೂರ ತೊಂಬತ್ತು ಹಳ್ಳಿ ಸುತ್ತಿದ್ದೀನಿ. ಎಷ್ಟೋ ಹಳ್ಳಿಗಳಲ್ಲಿ ರಸ್ತೆನೇ ಇರ್ಲಿಲ್ಲ ಸರ್. ನಾನು ಎಲ್ಲ ಎಲ್ರಿಗೂ ಗೊತ್ತಾಗ್ಬೇಕು, ಇಟುಪ್ನಹಳ್ಳಿಗಂತ ಒಂದು ಊರಿಗೆ ಹೋಗಿದ್ದೆ ಅಕ್ಕ. ಅಕ್ಕ ನಲವತ್ತು ಮನೆ, ನೀವು ನಂಬ್ತೀರ ಇಲ್ಲೋ, ತೋಟದಲ್ಲಿ ಬೆಳೆ ಹಾಕಿದ್ರೆ ಎರಡು ಕಿಲೋಮೀಟರ್ ಟೂ ವೀಲರ್ ಹೋಗಕ್ಕೂ ಆಗ್ತಿರ್ಲಿಲ್ಲ. ಎಲ್ಲ ಊರಲ್ಲೇ ಕಿತ್ತಾಡ್ಕೊಂಡು ಪಾಪ ಸಮಸ್ಯೆ ಆಗಿತ್ತು ಅಕ್ಕ. ಊರಲ್ಲಿ ಒಂದು ಅರವತ್ತರಿಂದ ಅರವತ್ತೈದು ಮನೆಗಳು ಒಕ್ಕಲಿಗ ಸಮುದಾಯದ ಮನೆಗಳಿತ್ತಕ್ಕ. ಅಕ್ಕ ನಲವತ್ತೈದು ಮನೆಗಳವ್ರಿಗೆ ಪಾಪ ಬೆಳೆ ಇಟ್ರೆ ತಗೊಂಬರಕ್ಕೆ ಆಗ್ತಿಲ್ಲ ಅಕ್ಕ. ಯಾರು ನಾನು ಓದ್ನಕ್ಕ, ಒಬ್ರು ತಾಯಿ ಬಂದ್ರೆ ಕೇಳಿದ್ರು, ಸ್ವಾಮಿ ನಾವು ಬೆಳೆ ಇಟ್ರೆ ನಮ್ಗೆ ದುಡ್ಡು ತೆಗಿಯಕ್ ಆಗ್ತಿಲ್ಲ, ಈ ರಸ್ತೆ ಒಂದ್ ಹಾಕೊಡು ಅಂತ. ಅಕ್ಕ ಎರಡು ದಿನ ಆಫೀಸರ್ಸ್ ಎಲ್ಲ ರಿಕ್ವೆಸ್ಟ್ ಮಾಡಿ ರೋಡ್ ಹಾಕಿ ರೆಡಿ ಮಾಡ್ಕೊಟ್ಟೆ. ಇವತ್ ನಲವತ್ತೈದು ಕುಟುಂಬಗಳವರು ಬೆಳೆ ಇಡ್ತಾ ಇದ್ದಾರೆ, ಆ ರಸ್ತೆ ಸರಿ ಹೋಗಿದೆ. ಇನ್ನು ಅಭಿವೃದ್ಧಿ ಅಂದ್ರೆ ಇದಕ್ಕಿಂತ ಏನು ಸರ್? ಸರ್ ಒಂದಲ್ಲ, ಗುಂಡ್ಲು ಮಂಡಿಕಲ್ ಅಂತ ಒಂದು ಊರು, ಇವತ್ ನೀವು ನಂಬ್ತೀರಾಕ, ಐವತ್ತು ಮನೆಗಳವ್ರಿಗೆ ಇವತ್ತಿಗೂ ಟಾಯ್ಲೆಟ್ ಇಲ್ಲಕ್ಕ. ನಾನು ಆ ಬಂಡೆ ಮೇಲೆ ಇರೋರ್ನ ಕೇಳಿದೆ, ಐವತ್ತು ಮನೆಗಳವ್ರು ನೀವ್ ಹೆಂಗ್ ಹೋಗ್ತೀರಾ ಟಾಯ್ಲೆಟ್ಗೆ ಅಂದ್ರೆ, ಬೆಳಗ್ಗೆ ಆರೂವರೆಯಿಂದ ಏಳು ಗಂಟೆಗೆ ಹೆಣ್ಮಕ್ಳು ಹೋಗಿ ಬರ್ತಾರಂತೆ ಬೈಲಿಗೆ. ಅವರೆಲ್ಲ ಬಂದ ಮೇಲೆ ಏಳರಿಂದ ಏಳುವರೆ ಗಂಡ್ ಮಕ್ಳು ಹೋಗ್ತಾರಂತೆ. ಇನ್ನೂರು ಜನ ಇರೋರು ಇವತ್ತು ಬೈಲಿಗೆ ಬೆಳಗ್ಗೆ ಅರ್ಧ ಗಂಟೆ ಹೆಣ್ಣು ಮಕ್ಳು. ಅಕ್ಕ ಇದು ನಾನೆಲ್ಲೋ ಮಾತಾಡ್ತಾ ಇಲ್ಲ, ಚಿಕ್ಕಬಳ್ಳಾಪುರಕ್ಕೆ ಹತ್ತು ಕಿಲೋಮೀಟರ್ ಊರಲ್ಲಿ ಮಾತಾಡ್ತಿದ್ದೀನಿ. ಐವತ್ತು ಮನೆಗಳಿಗೆ ಟಾಯ್ಲೆಟ್ ಇಲ್ಲ. ರೀಸನ್ ಏನಾದ್ರು ಹೇಳಿದ್ರೆ ಟಾಯ್ಲೆಟ್ ಹಾಕಕ್ಕಾಗಲ್ಲ, ಬಂಡೆ ಮೇಲೆ ರೆಸಾರ್ಟ್ ಕಟ್ಟಬಹುದು, ಬಂಡೆ ಮೇಲೆ ಫೈವ್ ಸ್ಟಾರ್ ಹೋಟ್ಲ್ ಕಟ್ಟಬಹುದು, ಬಂಡೆ ಮೇಲೆ ಏನ್ ಬೇಕಾದ್ರೂ ಕಟ್ಟಬಹುದು, ಬಡವರಿಗೆ ಟಾಯ್ಲೆಟ್ ಕಟ್ಟಿ ಅಂದ್ರೆ ಬಂಡೆ ಅಂತ ರೀಸನ್ ಹೇಳ್ತಿದ್ರು. ನಾನು ಹೋದೆ ಇಂಜಿನಿಯರ್ನ ಕರ್ಕೊಂಡು, ನನ್ಗೆ ರೀಸನ್ ಹೇಳಿದ್ರು, ಸರ್ ಬಂಡೆ ಮೇಲೆ ಕಟ್ಟಕ್ಕಾಗಲ್ಲ. ಸರಿ ಇಲ್ಲ ನಾಳೆ ಅವಳು ಫೈವ್ ಸ್ಟಾರ್ ಹೋಟ್ಲ್ ಕಟ್ಬೇಕು ಅಂದ್ರೆ ಕಟ್ತೀಯಾ ಅಂತ. ಅವರು ಸರ್ ಅದಂಗಲ್ಲ, ಒಂದೂವರೆ ಕಿಲೋಮೀಟರ್ ಪೈಪ್ ಲೈನ್ ಎಳ್ಕೊಂಡೋಗಿ ನಲ್ವತ್ತು ಲಕ್ಷ ಹಾಕಿ ಟಾಯ್ಲೆಟ್ ಇನ್ನೇನು ಒಂದು ಹದಿನೈದು ದಿನದಲ್ಲಿ ಉದ್ಘಾಟನೆ ಮಾಡ್ತಿದ್ದೀನಕ್ಕ.
ಅಣ್ಣ, ಬಂಡೆ ಮೇಲೆ ದೊಡ್ಡ ದೊಡ್ಡ ಹೋಟ್ಲ್ಗಳು ಕಟ್ತಾರೆ, ಡೆಸರ್ಟ್ ಡೆಸರ್ಟ್ ಅಲ್ಲಿ ಕಟ್ತಾರೆ. ಬಂಡೆ ಮೇಲೆ ಯಾಕೆ ಕಟ್ಟಕ್ಕಾಗ್ಲಿಲ್ಲ? ರೀಸನ್, ಇಚ್ಛಾಶಕ್ತಿ ಇರ್ಲಿಲ್ಲ. ಏನಾದ್ರೂ ಮಾತಾಡಿದ್ರೆ ಬಂಡೆ ಮೇಲೆ ಅಂತ ಹೇಳ್ತಿದ್ರು. ಇದೊಂದು ಎಕ್ಸಾಂಪಲ್. ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಜನರ ಕಷ್ಟ ಕೇಳಿದೀನಿ. ಬಸ್ಸೇ ನೋಡದೆ ಇರೋ ಹಳ್ಳಿಗಳಿಗೆ ಬಸ್ ಕಳಿಸಿದೀನಿ. ಎಸ್, ನಾನು ರಾಜಕಾರಣಕ್ಕೆ ಹೊಸಬ, ಗೆದ್ದ ಎರಡೂವರೆ ವರ್ಷ ಆಗಿದೆ. ನೂರ ಎಂಬತ್ತು ಹಳ್ಳಿಯವರು ಅವ್ರು ಏನ್ ಕೇಳಿದ್ರೆ ಅಷ್ಟು ಹಾಕೊಟ್ಟಿದ್ದೀನಿ. ಮುನ್ನೂರ್ ನಾನ್ನೂರು ಕೋಟಿ ನೂರ ಎಂಬತ್ತು ಹಳ್ಳಿ ಮೇಲೆ ಬಂಡವಾಳ ಹಾಕಿದ್ದೀನಿ. ಅಕ್ಕ, ಹಳೆ ಬುದ್ಧಿವಂತ ಹಳ್ಳಿ ಅಂತ ಒಂದು ಹಳ್ಳಿ ಇದೆ ಅಕ್ಕ. ಅಕ್ಕ, ಆಂಬುಲೆನ್ಸ್ ಹೋಗದೆ ಒಂದ್ ಹೆಣ್ಮಗಳು ತೀರ ಹೋಗ್ತಾಳಕ್ಕ, ರೋಡೇ ಇಲ್ಲ ಅಕ್ಕ. ಮಂಚನಹಳ್ಳಿಗೆ ಎರಡು ಕಿಲೋಮೀಟರ್ ಅಕ್ಕ. ಯಾವ ಅಭಿವೃದ್ಧಿ? ನಾನು ಹೋದೆ, ರಸ್ತೆ ಹಾಕಿಸ್ದೆ. ಈಗ ಸ್ಮಾಲ್ ಪ್ಯಾಚ್ ಒಂದು ಲಿಟಿಗೇಷನ್ ಇಂದ ಪೆಂಡಿಂಗ್ ಇದೆ, ಕ್ಲಿಯರ್ ಮಾಡ್ತಿದ್ದೀನಿ. ಬಡವ್ರ ಕಷ್ಟಕ್ಕೆ ಬೆಳಗ್ಗೆ ನಾನು ಮೂರುವರೆಗೆ ಎದ್ದು ಬೆಂಗಳೂರಲ್ಲಿ, ನಾನು ಮೂರುವರೆಗೆ ಎದ್ದು ನಾಲ್ಕು ಗಂಟೆಗೆ ಬೆಂಗಳೂರು ಬಿಟ್ಟು ಐದು ಕಾಲ್ಗೆ ಚಿಕ್ಕಬಳ್ಳಾಪುರ I B ಅಲ್ಲಿದ್ದು ಆರು ಗಂಟೆಗೆ ಹೋಗಿ ಹಳ್ಳಿಯಲ್ಲಿ ಎಂಟೈರ್ ಆಫೀಸರ್ಸ್ನ ತಹಸೀಲ್ದಾರ್ನ ಕರ್ಕೊಂಡು ಚಾಪೆ ಮೇಲೆ ಕೂತ್ಕೊಂಡು ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ವರ್ಕ್ ಮಾಡಿ ನಾನು ನೂರ ಎಂಬತ್ತರಿಂದ ನೂರ ತೊಂಬತ್ತು ಹಳ್ಳಿ ಸುತ್ತಿದ್ದೀನಿ. ಹದ್ನಾಲ್ಕು ವಾರ್ಡು ಮನೆ ಮನೆಗೂ ಹೋಗಿ ಸುತ್ತಿದ್ದೀನಿ. ಇವತ್ತು ಮನೆ ಮುಂದೆ ಬಂದು ಅಕ್ಕ, ನಾನು ಈಗೋ ಇಲ್ಲದೆ ಪ್ರತಿಷ್ಠೆ ಇಲ್ಲದೆ ಪ್ರತಿ ವಸ್ತುಲ ಹತ್ರ ಹೋಗಿ ಕೈ ಮುಗಿದು ಏನಾದ್ರೂ ಸಮಸ್ಯೆ ಇದೆಯಾ ಅಂತ ಕೇಳಿದ್ದೀನಿ. ಮನೆ ಮುಂದೆ ಬಂದು ಕೈ ಮುಗಿದು ನೀವು ಬೈದ್ರೆ ಬೈಸ್ಕೊಂಡು, ನೀವು ಹೊಗಳಿದ್ರೆ ಹೊಗಳಿಸ್ಕೊಂಡು ಕಷ್ಟ ಕೇಳೋ ಎಮ್ ಎಲ್ ಎನ್ ಎಲ್ಲಾದ್ರೂ ನೋಡಿದೀರಾ ಅಕ್ಕ? ಒಪ್ಕೋಬಹುದು, ನನ್ನ ಸ್ಪೀಡು ಕೆಲವ್ರಿಗೆ ಇಷ್ಟ ಆಗಲ್ಲ. ಈ ಸ್ಪೀಡ್ ಅಕ್ಕ ನನ್ನ ಮೂವತ್ತಾರು ವರ್ಷಕ್ಕೆ ಎಮ್ ಎಲ್ ಎ ಮಾಡಿದ್ದು. ಈ ಸ್ಪೀಡ್ನೆಲ್ಲ ನಾನು ಕಂಟ್ರೋಲ್ ಮಾಡ್ಕೊಳಕ್ ಆಗೋದು ಇಲ್ಲ. మా అప్ప మయము చెప్తేనే ఇన్లే నేను.